ನಮಸ್ತೆ. A1 school. ಎಲ್ರಿಗೂ, ಮಕ್ಕಳೆಲ್ಲ ಕೂತ್ಕೊಳ್ಳಿ. ಎಲ್ರಿಗೂ ನಮಸ್ತೆ ಹೇಳ್ತಾ, ಈ ದಿನ ಆಳ್ವಾಸಿಂದ A11 more content ವೈಜ್ಞಾನಿಕ ಮನೋಭಾವನೆಯನ್ನು ವಿದ್ಯಾರ್ಥಿಗಳಲ್ಲಿ ಮೂಡಿಸಲಿಕ್ಕೋಸ್ಕರ ನಮ್ಮ ಶಾಲೆಗೆ ಬಂದು ಅತ್ಯಂತ ವಿನೂತನವಾದಂತಹ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿ ಮಕ್ಕಳ ಮನಸ್ಸಿನಲ್ಲಿ ಒಂದು ವೈಜ್ಞಾನಿಕ ಮನೋಭಾವನೆಯನ್ನು ಮೂಡಿಸ್ಲಿಕ್ಕೋಸ್ಕರ ಮತ್ತು ಈ ಮ್ಯಾಜಿಕ್ ಮಾಡೋದ್ರ ಮೂಲಕ ಮ್ಯಾಜಿಕ್ಕನ್ನು ಹೇಗೆ ಮಾಡ್ತಾರೆ, ಹಾಗೆ ಮ್ಯಾಜಿಕ್ ಅದು ವೈಜ್ಞಾನಿಕವಾಗಿರುತ್ತೋ ಅಥವಾ ಅವೈಜ್ಞಾನಿಕವಾಗಿರುತ್ತೋ ಅನ್ನುವಂಥದ್ದನ್ನು ಆ ಮಕ್ಕಳಿಗೆ ಹೇಳುವುದರ ಮೂಲಕ ಅವರಲ್ಲಿ ವೈಜ್ಞಾನಿಕ ಮನೋಭಾವನೆಯನ್ನು ಉಂಟು ಮಾಡೋದರ ಜೊತೆಗೆ ಪಠ್ಯ ಮತ್ತು ಪಠ್ಯೇತರ ಚಟುವಟಿಕೆಗಳನ್ನು, ಸಂಗೀತವನ್ನು ಆಯೋಜನೆ ಮಾಡಿ ಮಕ್ಕಳಲ್ಲಿ ಯಾವ ರೀತಿ ಅದನ್ನು ಒಂದು ರಂಜನೆಯ ಮುಖೇನ ಮಕ್ಕಳ ಕಲಿಕೆ ಉಂಟಾಗುತ್ತೆ. ಮಗ್ಗಿ ಇರ್ಬೋದು, ಈ ಥರ ಹಾಡಿನ ಮೂಲಕ ಪದ್ಯಗಳಿರ್ಬೋದು, ಅವನ್ನೆಲ್ಲವನ್ನು ಕೂಡ ಇವರು ಇವತ್ತು ಶಾಲೆಗೆ ಬಂದು ಹೇಳಿಕೊಟ್ಟು ನಮ್ಮ ಮಕ್ಕಳ ಮನಸ್ಸು ಮತ್ತು ನಮ್ಮನ್ನು ರಂಜಿಸಿದ್ದಾರೆ. ಇದು ಅತ್ಯಂತ ಉತ್ತಮವಾದಂಥ ಕಾರ್ಯಕ್ರಮ. ಅದಕ್ಕೋಸ್ಕರ ನಮ್ಮ ಶಾಲೆಯಿಂದ ಮತ್ತು ನಮ್ಮ ಎಲ್ಲ ಶಿಕ್ಷಕರ ಪರವಾಗಿ ಹಾಗೂ ಇವತ್ತು ನಮ್ಮ ಶಾಲೆಗೆ ಅನಿರೀಕ್ಷಿತವಾಗಿ ಭೇಟಿ ನೀಡಿದಂಥ ಡಯಟ್ನ ಅಧಿಕಾರಿಗಳು ಅವರ ಪರವಾಗಿ ಇವರಿಗೆ ನಾವು ಅತ್ಯಂತ ಹೃತ್ಪೂರ್ವಕವಾಗಿರುವಂತಹ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ.
ದಿನದ ನಮ್ಮ ತೇಕಲವಟ್ಟಿ ಶಾಲೆಯಲ್ಲಿ ಮಕ್ಕಳ ಒಂದು ಮನೋರಂಜನೆ ಮತ್ತು ವೈಜ್ಞಾನಿಕವಾಗಿ ವಿಚಾರವನ್ನ ಮಕ್ಕಳಿಗೆ ಮನದಟ್ಟು ಮಾಡಲಿಕ್ಕೆ ಆಗಮಿಸಿರುವಂತಹ ನಮ್ಮ ಆಳ್ವಾಸು ವಿಜಯ ಲೋಕ ಕೃಷಿಯಿಂದ A11 ತಂಡದವರಿಗೆ ನಮ್ಮ ಕ್ಲಸ್ಟರ್ ಮತ್ತು ಶಾಲೆಯ ಪರವಾಗಿ ಸ್ವಾಗತವನ್ನು ಕೋರ್ತಾ, ಈ ಯುಗದಲ್ಲಿ ನಮ್ಮ ಮಕ್ಕಳಿಗೆ ಇಂತಹ ವಿಚಾರಗಳ ಬಗ್ಗೆ ಅಧ್ಯಯನ ಮಾಡಲಿಕ್ಕೆ ಇಂತಹ ಕಾರ್ಯಕ್ರಮಗಳು ಅಗತ್ಯವಾಗಿದೆ. ಮತ್ತೆ ನಮ್ಮ ವೈಜ್ಞಾನಿಕವಾಗಿ ಮನೋಭಾವನೆಯನ್ನ ಬೆಳೆಸಲಿಕ್ಕೆ ಇಂತಹ ಕಾರ್ಯಕ್ರಮಗಳು ಉಪಯುಕ್ತ ಆಗ್ತಾ ಅಂತ ಹೇಳ್ತಾ, ಈ ಸಂದರ್ಭದಲ್ಲಿ ನಾನು ಒಂದೆರಡು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ರಂತ ಎಲ್ಲರಿಗೂ ವಂದಿಸ್ತಾ, ಈ ಕಾರ್ಯಕ್ರಮ ಇನ್ನ ಬೇರೆಯವರಿಗೆ ತಲುಪಲಿ ಅಂತ ಹೇಳಿ ಶುಭಾಶಯ ಕೋರ್ತಾ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
A1 school TV.
ಈ ಒಂದು
ಮ್ಯೂಸಿಕ್ ಮತ್ತು ಮ್ಯಾಜಿಕ್ ಕಾರ್ಯಕ್ರಮ ಆಳ್ವಾಸ್ ಮಂಗಳೂರು ಇವರಿಂದ ಮಕ್ಕಳಿಗೆ ಬಹಳ ಚೆನ್ನಾಗಿತ್ತು ಅಂತೇಳಿ ನನಗೆ ಅನಿಸ್ತದೆ. ಈ ಒಂದು ಕಾರ್ಯಕ್ರಮ ಸ್ವಲ್ಪ ಹೊತ್ತಾದ್ರೂ ಸಹ
ಬಹಳ ಇಂಟ್ರೆಸ್ಟ್, ಬಹಳ
ಇಂಟ್ರೆಸ್ಟ್ ಆಗಿತ್ತು. ಮಕ್ಕಳು ಮನೋರಂಜನೆಯನ್ನ ಅನುಭವಿಸಿದ್ರು. ಇದು ತುಂಬಾ ನಮಗೂ ಸಹ ಇದು ಬಹಳ ಚೆನ್ನಾಗಿತ್ತು. ಇನ್ನೊಂದು ಸ್ವಲ್ಪ ದಿನ, ಒಂದು ಗಂಟೆ ಮಾಡಿದ್ರೆ ಇನ್ನೂ ಚೆನ್ನಾಗಿತ್ತು ಅಂತ ನಮ್ಮ ಅಭಿಪ್ರಾಯ. ಇದು ಮುಂದೆ ನೀವು ಇನ್ನ ಈ ಕಾರ್ಯಕ್ರಮದ ಅವಧಿಯನ್ನ ಅಂತ ಹೇಳ್ತಾ,
ವಿಸ್ತರಣೆ ಮಾಡಿ ನನಗೆ ಎರಡು ಮಾತನಾಡಲು ಅವಕಾಶ ಮಾಡಿಕೊಟ್ಟಂತಹ
ಎಲ್ಲರಿಗೂ ಸಹ ವಂದಿಸಿ ಮಾತನ್ನ ಮುಕ್ತಾಯ ಮಾಡ್ತೀನಿ.
ನನ್ನ
ಜೈ ಹಿಂದ್, ಜೈ ಕರ್ನಾಟಕ ಮಾತೆ.